Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಸ್ ಎಸ್ ಪಿ ರಾಜ್ಯ ವಿದ್ಯಾರ್ಥಿ ವೇತನ ಪೋರ್ಟಲ್ನಲ್ಲಿ I N O ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡಿಕೊಳ್ಳುವುದು. I N O ಅಂದರೆ Institute Nodal Officer. ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು Institute Nodal Officer ಆಗಿರ್ತಾರೆ. ಹೇಗೆ ಅವರು ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಳ್ಳೋದು, ಆನಂತರ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡಾಗ ಒಂದು ಟೆಂಪರರಿ ಪಾಸ್ವರ್ಡನ್ನು ಕೊಡಲಾಗ್ತದೆ. ಹೊಸ ಪಾಸ್ವರ್ಡನ್ನು ಹೇಗೆ ರೀಸೆಟ್ ಮಾಡಿಕೊಂಡು ನಾವು ಲಾಗಿನ್ ಆಗುವುದು, ಹಾಗೆಯೇ I N O ಅವರ ಕಾರ್ಯಗಳು ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ I N O ಅಕೌಂಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಏನೆಲ್ಲ ಬೇಕಾಗ್ತದೆ, ಹೇಗೆ ಈ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡುವುದು ಎನ್ನುವುದನ್ನು ನೋಡೋದಾದರೆ, ಮೊದಲಿಗೆ ಮುಖ್ಯ ಶಿಕ್ಷಕರು ತಮ್ಮ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಬೇಕಾಗ್ತದೆ. ಅಲ್ಲಿ ಮುಖ್ಯ ಶಿಕ್ಷಕರ ಆಧಾರ್ ಕಾರ್ಡನ್ನು ಹಾಗೆಯೇ ಮೊಬೈಲ್ ನಂಬರ್ನ ನೀಡಿ ಇ ಕೆ ವೈ ಸಿಯನ್ನು ಮಾಡಬೇಕಾಗ್ತದೆ. ಈಗಾಗಲೇ ಮುಖ್ಯ ಶಿಕ್ಷಕರು ಇ ಕೆ ವೈ ಸಿ ಮಾಡಿಸಿದ್ದಾರೆ. ಆಗ ಒಂದು ಟೆಂಪ್ರರಿ ಪಾಸ್ವರ್ಡನ್ನು ಕೂಡ ಕೊಡಲಾಗಿರ್ತದೆ. ಯಾರೆಲ್ಲ I N O ಅಕೌಂಟನ್ನು ಕ್ರಿಯೇಟ್ ಮಾಡಿಸ್ಕೊಂಡಿಲ್ವೋ ಆ ಮುಖ್ಯ ಶಿಕ್ಷಕರು ಈಗ ತಮ್ಮ ತಾಲೂಕು ಹಂತದ ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಆಧಾರ್ ಕಾರ್ಡನ್ನು ಹಾಗೆಯೇ ಮೊಬೈಲ್ ನಂಬರ್ನ ತೆಗೆದುಕೊಂಡು ಹೋದರೆ ಅವರು ಇ ಕೆ ವೈ ಸಿ ಮಾಡ್ತಾರೆ. ಹಾಗೆಯೇ ಒಂದು ಟೆಂಪ್ರರಿ ಪಾಸ್ವರ್ಡ್ ಕೂಡ ಕೊಡ್ತಾರೆ. ಓಕೆ ಸ್ನೇಹಿತರೆ, ಈಗ ನಾವು ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ನಮ್ಮ ಪ್ರೊಫೈಲನ್ನು update ಮಾಡಿ ಪಾಸ್ವರ್ಡನ್ನು ಹೇಗೆ ರೀಸೆಟ್ ಮಾಡಿಕೊಳ್ಳುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಸರ್ಚ್ ಬಾರಲ್ಲಿ ಎಸ್ ಎಸ್ ಪಿ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಕರ್ನಾಟಕ ಸರ್ಕಾರ ಎಸ್ ಎಸ್ ಪಿ ಪೋರ್ಟಲ್ ಅಂತೇಳಿ ಒಂದು ವೆಬ್ ಲಿಂಕ್ ಬರ್ತದೆ. ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವು ಇಲ್ಲಿ ನೋಡ್ಬೋದು, ಈ ರೀತಿ ಒಂದು ಪೇಜ್ಗೆ ನಾವು ಭೇಟಿ ಕೊಡ್ತೇವೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತೇಳಿ ಇಲ್ಲಿ ಸಾಕಷ್ಟು ಮಾಹಿತಿ ಇದೆ. ಮೇಲ್ಭಾಗದಲ್ಲಿ ಇಲಾಖೆ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ ನಾವು ಲಾಗಿನ್ ಆಗಲಿಕ್ಕೆ. ಓಕೆ, ಇದು ಲಾಗಿನ್ ಇಂಟರ್ಫೇಸ್. ಇದು ನಾವಿಲ್ಲಿ ನೋಡ್ಬೋದು, ಬಳಕೆದಾರರ ಹೆಸರು ಅಂತಿದೆ, ಹಾಗೆಯೇ ಪಾಸ್ವರ್ಡ್ ಅಂತಿದೆ, ಲಾಗಿನ್ ಅಂತೇಳಿದೆ. ಬಳಕೆದಾರರ ಹೆಸರು ನಮ್ಮ I N ಒಗೆ ಸಂಬಂಧಪಟ್ಟಂತೆ ನಮ್ಮ ಶಾಲೆಯ ಡೈಸ್ ಕೋಡ್ ಆಗಿರ್ತದೆ. ಹಾಗೆಯೇ ಪಾಸ್ವರ್ಡ್ ಈಗಾಗಲೇ ಟೆಂಪ್ರರಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿರೋದ್ರಿಂದ ನಾವು T M P one two three ಅಂತೇಳಿ ನಾವು ಹಾಕಬೇಕಾಗ್ತದೆ. ಇದು ಫಸ್ಟ್ ಟೈಮ್ ಅಷ್ಟೇ. ಓಕೆ, ಇದು ಟೆಂಪ್ರರಿ ತಾತ್ಕಾಲಿಕ ಪಾಸ್ವರ್ಡ್. ಇದು ಎಲ್ಲ small letter T M P one two three ಅಂತೇಳಿ ಹಾಕಿ ನಾವು ಲಾಗಿನ್ ಆಗಿ ಆನಂತರ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕಾಗ್ತದೆ. ನಮ್ಮ ಶಾಲೆಯ ಡೈಸ್ ಕೋಡನ್ನು ಇಲ್ಲಿ ಬಳಕೆದಾರರ ಹೆಸರಲ್ಲಿ ಟೈಪ್ ಮಾಡಿ, ನೆಕ್ಸ್ಟ್ ಪಾಸ್ವರ್ಡನ್ನು small letter T M P one two three ಅಂತೇಳಿ ಟೈಪ್ ಮಾಡಿ ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು, ಈ ರೀತಿಯ ಒಂದು ಪೇಜ್ ಓಪನ್ ಆಗ್ತದೆ. update ಪ್ರೊಫೈಲ್ ಅಂತೇಳಿ ಬರ್ತದೆ. ನಮ್ಮ ಡೈಸ್ ಕೋಡನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ನೇಮ್ ಅಂತೇಳಿದೆ. ಇವೆಲ್ಲವೂ ಕೂಡ ಮ್ಯಾಂಡೇಟ್ರಿ ಇದೆ, ಕಡ್ಡಾಯವಾಗಿ ಎಂಟ್ರಿ ಮಾಡಬೇಕು. ಓಕೆ, ಏನೆಲ್ಲ ಎಂಟ್ರಿ ಮಾಡಬೇಕು ಅಂತೇಳಿ ನೋಡೋದಾದರೆ, ಹೆಸರು, ನಿಮ್ಮ ಹೆಸರನ್ನು, ಮುಖ್ಯ ಶಿಕ್ಷಕರ ಹೆಸರನ್ನು ಹಾಕಿ, ಹಾಗೆಯೇ ಡೆಸಿಗ್ನೇಷನನ್ನು ಇಲ್ಲಿ ಟೈಪ್ ಮಾಡಿ. ಓಕೆ, ಸಂಬಂಧಪಟ್ಟಂತೆ ಹೆಡ್ ಮಾಸ್ಟರ್ ಅಂತೇಳಿ. Okay, next name of the office ಅಂತೇಳಿದೆ. ನಮ್ಮ ಶಾಲೆಯ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ಓಕೆ, ಅಡ್ರೆಸ್ಸನ್ನು ಟೈಪ್ ಮಾಡಬೇಕು. ನೆಕ್ಸ್ಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಆನಂತರ ಇಮೇಲ್ ಇದೆ.
ಓಕೆ, ಇದೆಲ್ಲವನ್ನ ಎಂಟ್ರಿ ಮಾಡಿ ಅಪ್ಡೇಟ್ ಅಂತೇಳಿ ಕೊಡಿ. ಓಕೆ, ಇದು ಅಪ್ಡೇಟ್ ಪ್ರೊಫೈಲ್ ಅಂತೇಳಿ ನಮ್ಮ ಪ್ರೊಫೈಲನ್ನು ನಾವು ಅಪ್ಡೇಟ್ ಮಾಡ್ಕೋಬೇಕಾಗ್ತದೆ. ಸ್ನೇಹಿತರೆ, ಹೆಸರು, ಡೆಸಿಗ್ನೇಷನ್, ನೇಮ್, ಓಕೆ, ಅಡ್ರೆಸ್, ಹಾಗೆಯೇ ಮೊಬೈಲ್ ನಂಬರ್, ಹಾಗೆ ಇಮೇಲ್ ಇವೆಲ್ಲವನ್ನು ಟೈಪ್ ಮಾಡಿ ಸರಿಯಾಗಿ ಎಂಟ್ರಿ ಮಾಡಿ ಅಪ್ಡೇಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವು ನೋಡ್ಬೋದು ಒಂದು ಒ ಟಿ ಪಿಯನ್ನು ಕಳಿಸಲಾಗ್ತದೆ ನಮ್ಮ ಮೊಬೈಲ್ ನಂಬರ್ಗೆ. ಆ ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಿ ನಾವು ಒ ಟಿ ಪಿಯನ್ನು ವ್ಯಾಲಿಡೇಟ್ ಮಾಡಬೇಕಾಗ್ತದೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಒ ಟಿ ಪಿ ವ್ಯಾಲಿಡೇಟ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವು ನೋಡ್ಬೋದು your profile updated successfully ಅಂತೇಳಿ ಬರ್ತದೆ. ಓಕೆ, ನಾವೀಗ ನಮ್ಮ ಪ್ರೊಫೈಲನ್ನು ಅಪ್ಡೇಟ್ ಮಾಡಿದ್ದೇವೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ password reset ಮಾಡ್ತಕ್ಕಂಥ ಇಂಟರ್ಫೇಸ್ ಬರ್ತದೆ. ಕೆಲವೊಮ್ಮೆ ಪುನಃ ಲಾಗಿನ್ ಆಗಲಿಕ್ಕೆ ಕೇಳ್ಬೋದು. ಓಕೆ, ನೀವು ಪುನಃ ನಿಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕಿ ನಂತರ ಪಾಸ್ವರ್ಡನ್ನು T M P one two three ಅಂತೇಳಿ ಹಾಕಿ. ಇನ್ನೂ password reset ಮಾಡ್ಕೊಂಡಿಲ್ಲ. ಓಕೆ, ಕೆಲವೊಮ್ಮೆ ನಾವು ತಕ್ಷಣವೇ ನಮ್ಮ ಪ್ರೊಫೈಲ್ ಅಪ್ಡೇಟ್ ಮಾಡಿದ ತಕ್ಷಣವೇ password reset ಮಾಡ್ತಕ್ಕಂತಹ ಇಂಟರ್ಫೇಸ್ ಬರ್ತದೆ. ಅಲ್ಲಿ ನಾವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೋದು. ಓಕೆ, ತೊಂದರೆ ಇಲ್ಲ. ಇನ್ನೊಮ್ಮೆ ನೀವು ನಿಮ್ಮ ಡೈಸ್ ಕೋಡನ್ನು ಹಾಕಿ ಹಾಗೆಯೇ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಚೇಂಜ್ your password ಅಂತೇಳಿದೆ. ಮೇಲ್ಭಾಗದಲ್ಲಿ ನೋಡ್ಬೋದು ನಮ್ಮ department name I N O officer ಅಂತೇಳಿ, ಹಾಗೆಯೇ ಬಳಕೆದಾರರ I D ಇದೆ. ಓಕೆ, ಬಳಕೆದಾರರ ಹೆಸರು ನಮ್ಮ ಡೈಸ್ ಕೋಡ್ ಆಗಿರ್ತದೆ. ಓಲ್ಡ್ ಪಾಸ್ವರ್ಡನ್ನು ಇಲ್ಲಿ ಎಂಟ್ರಿ ಮಾಡಿ, ಹಾಗೆಯೇ ನ್ಯೂ ಪಾಸ್ವರ್ಡನ್ನು ಟೈಪ್ ಮಾಡಿ ನೆಕ್ಸ್ಟ್ ಕನ್ಫರ್ಮ್ ಪಾಸ್ವರ್ಡ್ ಅಂತೇಳಿ ಕ್ಲಿಕ್ ಮಾಡಿ. ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನೋಟ್ ಇದೆ, ಗಮನಿಸ್ಬೋದು ನಾವು. ಓಕೆ, ಒಂದು ಕ್ಯಾಪಿಟಲ್ ಲೆಟರ್ ಇರಲಿ, ಹಾಗೆಯೇ ಸ್ಮಾಲ್ ಲೆಟರ್ ಇರಲಿ, ಸ್ಪೆಷಲ್ ಕ್ಯಾರೆಕ್ಟರ್ ಇರಲಿ, ಓಕೆ, ನಂಬರ್ ಇರಲಿ, ಓಕೆ, ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ ಇರಲಿ, ಈ ರೀತಿಯ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ನೀವು ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಳಕೆದಾರರ ಹೆಸರು ಬಂದಿರ್ತದೆ. Okay, old password T M P one two three ಅಂತೇಳಿ ಟೈಪ್ ಮಾಡಿದ್ದೇವೆ. ನ್ಯೂ ಪಾಸ್ವರ್ಡನ್ನು ನಮಗೆ ಬೇಕಾದಂತೆ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿದ್ದೇವೆ. ಅದೇ ಪಾಸ್ವರ್ಡನ್ನು ಮತ್ತೊಮ್ಮೆ ಕನ್ಫರ್ಮ್ ಪಾಸ್ವರ್ಡಲ್ಲಿ ಟೈಪ್ ಮಾಡಿದ್ದೇವೆ. ಅಪ್ಡೇಟ್ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಪಾಸ್ವರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ನಾವೀಗ ಲಾಗಿನ್ ಆಗೋಣ. ಓಕೆ, ನಮ್ಮ ಒಂದು ಯೂಸರ್ ನೇಮನ್ನು ಹಾಕಿ ಹೊಸ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಪ್ಷನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡ ನಂತರ ನಮ್ಮ ಯೂಸರ್ I ಡಿನ ಹಾಕಿ ಹಾಗೆಯೇ ಹೊಸ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ ಪುನಃ ನಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಕಳಿಸಲಾಗ್ತದೆ. ಆ ಒಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಸಲ್ಲಿಸಿ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗ್ತದೆ. ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ, ಸ್ಕಾಲರ್ಶಿಪ್ ಪೋರ್ಟಲ್ ಅಂತೇಳಿ. ಓಕೆ, ನಾವೀಗ ಲಾಗಿನ್ ಆಗಿದ್ದೇವೆ, I N O login ಆಗಿದ್ದೇವೆ. ನಾವು ನೋಡ್ಬೋದು department name I N O officer ಅಂತೇಳಿದೆ. Okay, ನಮ್ಮ ಯೂಸರ್ I D ಇದೆ. ಓಕೆ, ಇಲ್ಲಿ ಮೂರು ಗೆರೆಗಳಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವು I N O ಆಗಿ ಏನೆಲ್ಲ ಕೆಲಸ ಮಾಡಬೇಕು ಅಂತೇಳಿ ನಾವು ನೋಡ್ಬೋದು. ಓಕೆ, ಮೋರ್ ಅಂತೇಳಿದೆ. ಇಲ್ಲಿ ಎಮ್ ಐ ಎಸ್ ಅಂತೇಳಿದೆ. ಓಕೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸಾಕಷ್ಟು ಮಾಹಿತಿ ಇದೆ, ನಾವಿಲ್ಲಿ ನೋಡ್ಬೋದು. Aadhaar not seeded student list ಅಂತೇಳಿದೆ. Okay, school and category wise student list ಇದೆ, not applied. Okay, not applied students list ಇದೆ. ಓಕೆ, ಆಮೇಲೆ SATS available versus S S P applied. Okay, ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಮಾಹಿತಿನ ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಓಕೆ, ಈ ವಿಡಿಯೋದಲ್ಲಿ ನಾವು ಹೇಗೆ ಲಾಗಿನ್ ಆಗುವುದು, ಹಾಗೆಯೇ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳೋದು ಎನ್ನುವುದನ್ನು ನೋಡಿದ್ದೇವೆ. ಇವೆಲ್ಲ ಮಾಹಿತಿಯನ್ನು ನೋಡಿಕೊಂಡು ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಯುಡೈಸ್ ಪ್ಲಸ್ ಬಗ್ಗೆ, ಎಸ್ ಎಸ್ ಪಿ ಬಗ್ಗೆ, ಸ್ಯಾಟ್ಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಮ್ಮ SHALA SHIKSHANA YouTube ಚಾನಲಲ್ಲಿ ನೀವು ನೋಡ್ತಾ ಇರಿ. Thank you.